ಈ ಚುನಾವಣಾ ಬಾಂಡ್ ಬಂದಿದ್ದೇನೆ ಕಂಪನಿಗಳು ಯಾವುದಾದ್ರೂ ಪಕ್ಷಕ್ಕೆ ಹಣ ಕೊಟ್ಟರೆ ಅದು ಯಾರಿಗೂ ಗೊತ್ತಾಗಬಾರ್ದು. ಎಲ್ಲಿಯ ತನಕ ಅಂದರೆ ಷೇರುದಾರರಿಗೂ ಅವರು ಆ ವಿಷಯವನ್ನು ಬಹಿರಂಗಗೊಳಿಸುವ ಅಗತ್ಯವಿಲ್ಲ ಅಂತ ಕಾನೂನು ಹೇಳುತ್ತೆ. ಅತ್ಯಂತ ನಿಗೂಢವಾಗಿ ಎಲೆಕ್ಟ್ರಲ್ ಬಾಂಡ್ ನಾವು ತಂದಿದ್ದೇ ಕಪ್ಪು ಹಣದ ಹರಿವನ್ನು ನಿಷೇಧ ಮಾಡುವುದಕ್ಕೆ, ಚುನಾವಣೆಯಲ್ಲಿ ಫಂಡಿಂಗ್ ಅನ್ನೋದು ಪಾರದರ್ಶಕವಾಗುವುದಕ್ಕೆ. ಇದನ್ನು ಪಾರದರ್ಶಕತೆ ಅಂತಾರೆ. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ವಿಶೇಷ ಸರಣಿ ಸ್ವತಂತ್ರ ಭಾರತದ ಬೃಹತ್ ಭ್ರಷ್ಟಾಚಾರ, ಬಾಂಡ್ ಹಗರಣ, ವಂಚಕ ಕಂಪನಿಗಳು, ದ್ರೋಹಿ ಪಕ್ಷಗಳು, ಈ ಸರಣಿಯ ಮತ್ತೊಂದು ಕಂತಿಗೆ ನಿಮಗೆ ಸ್ವಾಗತ. ಸಾಮಾನ್ಯವಾಗಿ ಈ ಚುನಾವಣಾ ಬಾಂಡ್ ಹಗರಣ ಹೊರಗೆ ತಂದಿರುವ ಸಂಗತಿಗಳ ಬಗ್ಗೆ ಮಾತಾಡಬೇಕಾದ್ರೆ ಕಂಪನಿಗಳೇ ಇಷ್ಟಪಟ್ಟು ಕೊಡ್ತವೆ. ಕಂಪನಿಗಳು ಹಣ ಕೊಟ್ಟರೆ ಆಡಳಿತಾರೂಢ ಸರ್ಕಾರದಲ್ಲಿ ಅದು ತಪ್ಪೇನಿದೆ, ಸಾಮಾನ್ಯ ಜನರು ಕೊಡೋ ಥರ ಕಂಪನಿಗಳು ಕೊಡ್ತವೆ ಎನ್ನುವಂತಹ ವಾದವನ್ನು ಅತೀ ಭಕ್ತರೇನಿದ್ದಾರೆ ಅವರು ಮುಂದಿಡ್ತಾರೆ. ಆದರೆ ಈಗಾಗಲೇ ನಾವು ಈ ಸರಣಿಯ ಪ್ರಾರಂಭದ ಸಂಚಿಕೆಗಳಲ್ಲಿ ಚರ್ಚೆ ಮಾಡಿದಂತೆ ಸುಮಾರಷ್ಟು ಕಂಪನಿಗಳನ್ನ ಇ ಡಿ ಮತ್ತು I T ದಾಳಿಯಾದ ಮೇಲೆ ಸುಮಾರು ಅದರಲ್ಲಿ ನಲವತ್ತ್ನಾಲ್ಕು ಕಂಪನಿಗಳಿದ್ದಾವೆ. ಇ ಡಿ I T ದಾಳಿ ಆದ ಮೇಲೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಪ್ರಧಾನವಾಗಿ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಬಿ ಜೆ ಪಿ ಸರ್ಕಾರಕ್ಕೆ ಹಾಗೂ ಆಯಾ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿರೋದನ್ನು ನಾವು ನೋಡ್ತೀವಿ. ಕೆಲವು ಸಂದರ್ಭಗಳಲ್ಲಿ ಆ ಕಂಪನಿಗಳ ಲಾಭದ ಎರಡು ಪಟ್ಟು, ಕೆಲವು ಸಂದರ್ಭದಲ್ಲಿ ಹತ್ತು ಪಟ್ಟು ದೇಣಿಗೆಯನ್ನು ರಾಜಕೀಯ ಪಕ್ಷಗಳಿಗೆ ಕೊಡ್ತಾರೆ. ತಮ್ಮ ಲಾಭಕ್ಕಿಂತ ಹತ್ತಾರು ಪಟ್ಟು ದೇಣಿಗೆಯನ್ನು ಕೊಡುವುದು ಆ ಪಕ್ಷದ ಮೇಲಿನ ಪ್ರೇಮದಿಂದ ಅನ್ನುವಂಥ ವಿಷಯವನ್ನು ಸುಪ್ರೀಂ ಕೋರ್ಟೇ ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ. ಹಾಸ್ಯಾಸ್ಪದವಾದಂಥ ವಾದ ಅದು ಅಂತೇಳಿ. ಅದರ ಹಿಂದುಗಡೆ ಹಲವಾರು ಬಗೆಯ ಒತ್ತಡಗಳು ಪ್ರಧಾನವಾಗಿ ಕೆಲಸ ಮಾಡ್ತವೆ. ಅದರಲ್ಲೂ ವಿಶೇಷವಾಗಿ ಆಡಳಿತಾರೂಢ ಪಕ್ಷಗಳು ಒಂದು ಕಾರ್ಪೊರೇಟ್ ಕಂಪನಿಗಳಿಗೆ ಯಾವ ರೀತಿ ಅನುಕೂಲ ಆಗಬೇಕೋ ಆ ತಕ್ಕದಲ್ಲಿ ಕಾನೂನನ್ನು ಬದಲಾಯಿಸಿ ಕಾನೂನು ಬದಲಾವಣೆ ಮಾಡಿದ್ದಕ್ಕೆ ಪ್ರತ್ಯುಪಕಾರವಾಗಿ ದೇಣಿಗೆಯನ್ನು ಪಡ್ಕೊಳ್ತಾರೆ. ಇದನ್ನು ಕ್ವಿಡ್ ಪ್ರೋಕೋ ಅಂತಾರೆ. ಇದಲ್ಲದೀರ ಇನ್ನೊಂದು ದಾರಿ, ತನ್ನ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂತಹ ಅಥವಾ ತನ್ನ ಪರವಾನಗಿಯ ಮೇಲೆ ಕೆಲಸ ಮಾಡ್ತಿರುವಂತಹ ಕಂಪನಿಗಳಿಗೆ ದಾಳಿ ಮಾಡಿ ಬಲವಂತದಿಂದ ಹಫ್ತಾ ವಸೂಲಿ ಮಾಡೋದು. ಈ ಹಫ್ತಾ ವಸೂಲಿ ಮಾಡೋದರಲ್ಲಿ ನಂಬರ್ ಒನ್ ಮತ್ತೆ ಬಿ ಜೆ ಪಿ ಸರ್ಕಾರ, ನಂಬರ್ ಎರಡು ಪಶ್ಚಿಮ ಬಂಗಾಳದ ಟಿ ಎಮ್ ಸಿ ಸರ್ಕಾರ. ಇದು ಮತ್ತೆ ಚುನಾವಣಾ ಬಾಂಡ್ ಹೊರಗೆ ತಂದಂತಹ ವಿಷಯ ಅಲ್ಲ ಇದು. ಇನ್ಫ್ಯಾಕ್ಟ್ ಚುನಾವಣಾ ಬಾಂಡ್ಗಳು ಈ ವಿಷಯವನ್ನು ಹೊರಗೆ ತರುವುದಕ್ಕೆ ಮುಂಚೆಯೇ ಇನ್ಫ್ಯಾಕ್ಟ್ ಈ ಚುನಾವಣಾ ಬಾಂಡ್ನ ನಿಯಮ ಏನು ಹೇಳುತ್ತಪ್ಪ ಅಂತಂದರೆ, ಈ ಚುನಾವಣಾ ಬಾಂಡ್ ಬಂದಿದ್ದೇನೆ ಕಂಪನಿಗಳು ಯಾವುದಾದ್ರೂ ಪಕ್ಷಕ್ಕೆ ಹಣ ಕೊಟ್ಟರೆ ಅದು ಯಾರಿಗೂ ಗೊತ್ತಾಗಬಾರ್ದು. ಎಲ್ಲಿಯ ತನಕ ಅಂದರೆ ಷೇರುದಾರರಿಗೂ ಅವರು ಆ ವಿಷಯವನ್ನು ಬಹಿರಂಗಗೊಳಿಸುವ ಅಗತ್ಯವಿಲ್ಲ ಅಂತ ಕಾನೂನು ಹೇಳುತ್ತೆ. ಅತ್ಯಂತ ನಿಗೂಢವಾಗಿ ಚುನಾವಣಾ ಪಕ್ಷಗಳಿಗೆ ಅತ್ಯಂತ ನಿಗೂಢವಾಗಿ ಕಾರ್ಪೊರೇಟ್ಗಳು ಹಣ ಕೊಡುವ ವ್ಯವಸ್ಥೆ ಅತ್ಯಂತ ಭ್ರಷ್ಟಾಚಾರಿ ಚುನಾವಣಾ ಬಾಂಡ್ ವ್ಯವಸ್ಥೆ. ಹೀಗಾಗಿ ಈ ಕಂಪನಿಗಳು ಲಿಸ್ಟೆಡ್ ಕಂಪನೀಸ್ ಅಂತಾರೆ, S E B I, stock exchange board of security exchange board of India ಏನಿದೆ ಅದರಲ್ಲಿ ನೋಂದಾಯಿತವಾಗಿರೋ ಕಂಪನಿಗಳು ತಮ್ಮ ಷೇರುದಾರರಿಗೆ ತಮ್ಮ ಕಂಪನಿಯ ಎಲ್ಲ ವೆಚ್ಚಗಳ ಆದಾಯದ ವಿವರಗಳನ್ನು ಬಹಿರಂಗಗೊಳಿಸಬೇಕು ಕಾನೂನಿನ ಪ್ರಕಾರ. ಆದರೆ ಚುನಾವಣಾ ಬಾಂಡ್ ನಿಯಮದ ಪ್ರಕಾರ ಅವರು ಷೇರುದಾರರಿಗೂ ಈ ವಿಷಯವನ್ನು ಹೇಳಬೇಕಾಗಿಲ್ಲ. ಅಷ್ಟರ ಮಟ್ಟಿಗೆ ಷೇರು ಕೊಂಡ್ಕೊಳ್ಳೋರಿಂದಲೂ ಅದು ನಿಗೂಢ. ಇದೇ ಭ್ರಷ್ಟಾಚಾರಕ್ಕೆ ಎಷ್ಟು ಕಾರಣ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇಷ್ಟೆಲ್ಲ ಅವಕಾಶಗಳಿದ್ದರೂ ಕೂಡ ಒಂದು ಕಂಪನಿ ಇದೆ, ಆ ಕಂಪನಿ ಹೆಸರು I F B agro ಅಂತೇಳಿ. ಇದು ಪ್ರಧಾನವಾಗಿ ಪಶ್ಚಿಮ ಬಂಗಾಳದಲ್ಲಿ ಮತ್ತು ಒರಿಸ್ಸಾದಲ್ಲಿ ಹಲವಾರು ವ್ಯವಹಾರಗಳನ್ನು ನಡೆಸುತ್ತೆ. ಪ್ರಧಾನವಾಗಿ alcohol, Indian manufactured foreign liquor ಅಂತ ಏನು ಕರೀತಾರೆ, ಬೀರು, ಬ್ರಾಂದಿ, ರನ್ನು, ರಮ್ಮು, ಜಿಮ್ಮು, ಜಿನ್ನು ಇತ್ಯಾದಿಗಳು, ಇವುಗಳನ್ನು ಉತ್ಪಾದನೆ ಮಾಡೋ ವ್ಯವಹಾರದಲ್ಲಿರುವಂತಹ ಒಂದು ಕಂಪನಿ. ಈ ಕಂಪನಿಯ ಪ್ರಧಾನ ಉತ್ಪಾದನಾ ಘಟಕ ಇರುವಂಥದ್ದು ಪಶ್ಚಿಮ ಬಂಗಾಳದಲ್ಲಿ. ಈ ಕಂಪನಿ ಎರಡು ಸಾವಿರದ ಇಪ್ಪತ್ತರಲ್ಲೇ ತನ್ನ ವಾರ್ಷಿಕ ವರದಿನಲ್ಲಿ ಷೇರುದಾರರಿಗೆ ಮತ್ತು ಎಸ್ ಇ ಬಿ ಐಗೂ ಕೂಡ ಸ್ಪಷ್ಟವಾಗಿ ಒಂದು ಮಾಹಿತಿಯನ್ನು ಕೊಡುತ್ತೆ. ನಾನು ಹೇಳ್ತಿರೋದು ಎರಡು ಸಾವಿರದ ಇಪ್ಪತ್ತರಲ್ಲೇ. ಏನು ಹೇಳ್ತಾರಪ್ಪ ಅಂದರೆ, the alcohol business of the company has been suffering. ನಮ್ಮ ಕಂಪನಿಯ ಆಲ್ಕೋಹಾಲ್ ಉತ್ಪಾದನಾ ವ್ಯವಹಾರ ತುಂಬ ಅಡೆತಡೆಗಳನ್ನ ಎದುರಿಸ್ತಿದೆ. And is under threat as we have been singled out by certain excise officials for not succumbing to their illegal demands. ಹಾಗೂ ನಮ್ಮ ಮೇಲೆ ವಿಶೇಷವಾಗಿ ಗುರಿ ಇಟ್ಟು ಸರ್ಕಾರದ ಅಬಕಾರಿ ಅಧಿಕಾರಿಗಳು ಕಾನೂನು ಬಾಹಿರವಾದಂಥ ಬೇಡಿಕೆಗಳ ಮೇ ನಮ್ಮ ಮುಂದೆ ಇಟ್ಟು ನಮ್ಮ ಮೇಲೆ ದಾಳಿ ಮಾಡ್ತಿದ್ದಾರೆ. Have requested the honourable honourable Chief Minister of West Bengal and also honourable Finance, Commerce and Industry Ministers of the state to look into investigate the same. ಹೀಗಾಗಿ ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಕೈಗಾರಿಕಾ ಹಣಕಾಸು ಮಂತ್ರಿಗಳಿಗೂ ಕೂಡ ಈ ವಿಷಯದಲ್ಲಿ ಗಮನ ಹರಿಸಿ ಮಧ್ಯಪ್ರವೇಶ ಮಾಡಿ ಅಂತ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಅನ್ನೋಂಥ ಅವರ ವಾರ್ಷಿಕ ವರದಿನಲ್ಲೇ ಬರ್ಕತ್ತಾರೆ. ಈ ಥರ ಒಂದು ಎಸ್ ಇ ಬಿ ಐಗೆ ಹಿಂಗೆ ವರದಿ ಬಂದರೆ ಇಲ್ಲಿ ಏನೋ ಭ್ರಷ್ಟಾಚಾರ ಇದೆ ಅಂತ ಗೊತ್ತಾದ ತಕ್ಷಣ ಏನು ಮಾಡಬೇಕು? ಕೂಡಲೇ ಕೇಂದ್ರ ಸರ್ಕಾರದ ಸುಫರ್ದಿನಲ್ಲಿರುವ ಇ ಡಿ, ಸಿ ಬಿ ಐಗಳೆಲ್ಲ ಬರಬೇಕು. ಆದರೆ ಈ ವಿಷಯದಲ್ಲಿ ಅದು ಆಗೋದಿಲ್ಲ. ತುಂಬ ನಿಗೂಢವಾಗಿ ವಿಶೇಷ ಪ್ರಕರಣ ಇದು. ಇದು ಮುಂದುವರೆದು ಇವರು ತಮ್ಮ ವಾರ್ಷಿಕ ವರದಿನಲ್ಲಿ ಹೇಳೋದೇನಪ್ಪ ಅಂತಂದರೆ, ತಮ್ಮ ಆಲ್ಕೋಹಾಲ್ ಉತ್ಪಾದಕ ಘಟಕದ ಮೇಲೆ ನೂರೈವತ್ತು ಜನರ ಸಶಸ್ತ್ರ ಗುಂಪೊಂದು ದಾಳಿ ಮಾಡಿ ನಾವು ಅಲ್ಲಿ ಉತ್ಪಾದನೆಯನ್ನು ಮಾಡದಿರೋಂಗೆ ಮಾಡಿದ್ರು. ನಾವು ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟರು ಏನಾಗಲಿಲ್ಲ, ಎಸ್ ವಿ ಬಿ ಐಗೆ ದೂರು ದೂರು ಕೊಟ್ಟರು ಕೂಡ ಏನೂ ಆಗಲಿಲ್ಲ. ಮುಂದುವರೆದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಅವರ ವಾರ್ಷಿಕ ವರದಿನಲ್ಲಿ ಅವರು ಇನ್ನೂ ಸ್ಪಷ್ಟವಾಗಿ ಹೇಳೋದೇನಪ್ಪ ಅಂತಂದರೆ, ಆ ವರದಿಯ ಒಂದು ಪ್ಯಾರ ತಮ್ಮ ಪರದೆಯ ಮೇಲೆ ಬರುತ್ತೆ, ತಾವು ಓದ್ಬೋದು. The business continues to face issues as reported earlier, and in order to maintain the continuity of the business and to protect the interest of all the stakeholders. ಅಂದರೆ ನಮ್ಮ ವ್ಯವಹಾರಕ್ಕೆ ಈಗಾಗಲೇ ನಾವೇನು ಕೆಲವು ತೊಂದರೆಗಳಿದೆ ಅಂತಂದ್ಬಿಟ್ಟು ವರದಿ ಮಾಡಿದ್ವಿ, ಆ ತೊಂದರೆಗಳು ಮುಂದುವರೆದಿದ್ದಾವೆ. ಹೀಗಾಗಿ ನಮ್ಮ ಎಲ್ಲ ಷೇರುದಾರರ ಕಾಳಜಿಯನ್ನು ಗಮನದಲ್ಲಿಟ್ಟುಕೊಂಡು ಮತ್ತು ವ್ಯವಹಾರವನ್ನು ಮುಂದುವರಿಸುವ ಆಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು the company paid eighteen point three zero crores towards subscription of electoral bonds during the year. ಹೀಗಾಗಿ ಈ ಸಾಲಿನಲ್ಲಿ ಅಂದರೆ ಏನು ಕಾರಣಕ್ಕೆ, ವ್ಯವಹಾರ ಮುಂದುವರಿಸುವುದಕ್ಕೆ, ಷೇರುದಾರಗಳ ಆಸಕ್ತಿಗಳನ್ನು ಕಾಪಾಡುವುದಕ್ಕಾಗಿ ಈ ಸಾಲಿನಲ್ಲಿ ನಮ್ಮ ಕಂಪನಿ ಹದಿನೆಂಟು ಪಾಯಿಂಟ್ ಮೂರು ಸೊನ್ನೆ ಕೋಟಿಯಷ್ಟು ಎಲೆಕ್ಟ್ರಲ್ ಬಾಂಡ್ ಖರೀದಿ ಮಾಡಿದ್ದೇವೆ. The company has further paid rupees fifteen crores towards subscription of electoral bonds in the month of April two thousand two twenty three. ಅಷ್ಟು ಮಾತ್ರ ಅಲ್ದಿರ ಎರಡು ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ನಲ್ಲಿ ಕೂಡ ಮತ್ತೆ ಹದಿನೈದು ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಖರೀದಿ ಮಾಡಿದ್ದೀವಿ. ಸೊ ಎಲೆಕ್ಟ್ರಲ್ ಬಾಂಡ್ನ ಕೆಲವು ಕಂಪ್ನಿಗಳು ಯಾಕೆ ಖರೀದಿ ಮಾಡ್ತವೆ ಅನ್ನೋದು ಯಾವ ಗುಟ್ಟಾಗಿ ಕೂಡ ಉಳಿದಿಲ್ಲ ಅದು. ಮತ್ತು ಇದನ್ನು ಅವರು ವಾರ್ಷಿಕ ವರದಿನಲ್ಲಿ ಷೇರುದಾರರಿಗೆ ಹೇಳಿದ ಮಾತ್ರ ಅಲ್ಲ, ಎಸ್ ಇ ಬಿ ಐಗೂ ಕೂಡ ಇದನ್ನು ಮಂಡಿಸಿದ್ದಾರೆ. ಇದನ್ನು ಅವ್ರು ಹೇಳೋ ಅಗತ್ಯ ಇರಲಿಲ್ಲ. ನಲವತ್ತು ಕೋಟಿ ರೂಪಾಯಿ ನಾವು ಕೆಲವು ಅನ್ನೋನ್ ಎಕ್ಸ್ಪೆಂಡಿಚರ್ ಅಂತ ತೋರಿಸಿದ್ರು ಕೂಡ ಎಲ್ಲ ಕಂಪ್ನಿಗಳು ಅದೇ ಮಾಡ್ತವೆ. ಇದೊಂದೇ ಕಂಪನಿ, ಭಾರತದಲ್ಲಿ ಇದೊಂದೇ ಕಂಪನಿ ನಿರ್ದಿಷ್ಟವಾಗಿ ತನ್ನ ವಾರ್ಷಿಕ ವರದಿನಲ್ಲಿ ಷೇರುದಾರರಿಗೂ ಕೂಡ ನಾವು ಎಲೆಕ್ಟ್ರಲ್ ಬಾಂಡ್ನ ಯಾಕೆ ಖರೀದಿ ಮಾಡಿದ್ವಿ ಅಂತಂದರೆ, ಅರ್ಥಾತ್ ಪಕ್ಷಕ್ಕೆ ಯಾಕೆ ಲಂಚ ಕೊಟ್ವಿ ಅಂತಂದರೆ ನಮ್ಮ ವ್ಯವಹಾರ ಮುಂದುವರ್ಸ್ಕೊಂಡು ಹೋಗಲೇಬೇಕಾಗಿತ್ತು ನಾವು, ಹೀಗಾಗಿ ಪಕ್ಷಕ್ಕೆ ದುಡ್ಡು ಕೊಟ್ವಿ, ಲಂಚ ಕೊಟ್ವಿ. ಇದು ಇಷ್ಟು ಸ್ಪಷ್ಟವಾಗಿದೆ. ಇದಲ್ಲದಿರ ಅವರ ಆ್ಯನ್ಯುಯಲ್ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಒಬ್ಬ ಷೇರುದಾರ ಕೇಳಿದಂಥ ಪ್ರಶ್ನೆಗೆ ಇದೆಲ್ಲ ರೆಕಾರ್ಡ್ ಮಾಡಿ ಅವರು ವಿಡಿಯೋ ರೆಕಾರ್ಡು ಆಡಿಯೋ ರೆಕಾರ್ಡ್ ಮಾಡೆಲ್ಲ ಸಾರ್ವಜನಿಕ ವಲಯದಲ್ಲೂ ಬಿಟ್ಟಿದ್ದಾರೆ. ಯಾವ ಪಕ್ಷಕ್ಕೆ ಯಾವ ಪಕ್ಷಕ್ಕೆ ನೀವು ಬಾಂಡ್ ಕೊಟ್ವಿ ಅಂತಂದರೆ ಸರ್ಕಾರ ಸೂಚಿಸಿದ ಪಕ್ಷಕ್ಕೆ ನಾವು ಕೊಟ್ವಿ ಅಂತಲೂ ಕೂಡ ಇವರು ಮಾತಾಡಿದ್ದು ಇವತ್ತು ಸಾರ್ವಜನಿಕ ವಲಯದಲ್ಲಿ ಅಧಿಕೃತ ಮಾಹಿತಿಯಾಗಿ ಹೊರಗೆ ಬಿದ್ದಿದೆ. ಅಂದರೆ ಇದು T M C, B J P ಇರೋ ಕಡೆ ಬಿ ಜೆ ಪಿ, ಕಾಂಗ್ರೆಸ್ ಇರೋ ಕಡೆ Congress, B J B B J D ಇರೋ ಕಡೆ ಬಿ ಜೆ ಡಿ. ಅಂದರೆ ಅಧಿಕಾರದಲ್ಲಿರುವ ಪಕ್ಷ ಜನರನ್ನು ಸುಲಿಗೆ ಮಾಡುವುದು ಮಾತ್ರವಲ್ಲದಿರ ತಮ್ಮ ಮಾತನ್ನು ಕೇಳದ, ತಮ್ಮ ಮಾತಿಗೆ ಬಗ್ಗದ ಪಕ್ಷಗಳ ಕಂಪನಿಗಳನ್ನು ಕೂಡ ಹೆಂಗೆ ಸುಲಿಗೆ ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇದರಲ್ಲೂ ಕೂಡ ಸಮಪಾಲು ಬಿ ಜೆ ಪಿಗಿದೆ, ರಾಜ್ಯದಲ್ಲಿ ಅಡಿ ಆಡಳಿತದಲ್ಲಿರುವಂತಹ ರಾಜ್ಯ ಸರ್ಕಾರಕ್ಕೂ ಕೂಡ ಇದೆ.
ಇದು ಯಾವ ಬಗೆಯ ಪ್ರಜಾತಂತ್ರ? ಎಲೆಕ್ಟ್ರಲ್ ಬಾಂಡ್ ನಾವು ತಂದಿದ್ದೇ ಕಪ್ಪು ಹಣದ ಹರಿವನ್ನು ನಿಷೇಧ ಮಾಡುವುದಕ್ಕೆ, ಚುನಾವಣೆಯಲ್ಲಿ ಫಂಡಿಂಗ್ ಅನ್ನೋದು ಪಾರದರ್ಶಕವಾಗುವುದಕ್ಕೆ. ಇದನ್ನು ಪಾರದರ್ಶಕತೆ ಅಂತಾರೆ? ಇದು ಕಪ್ಪು ಹಣವನ್ನು ನಿಲ್ಲಿಸಿದೆ ಅಂತಂದ್ಬಿಟ್ಟು ಹೇಳ್ಬೋದಾ? ಸ್ನೇಹಿತರೆ, ಈ ಒಟ್ಟಾರೆ ಸರಣಿನಲ್ಲಿ ನಾವು ಗಮನಿಸಿದಂತೆ ಈ ಚುನಾವಣಾ ಬಾಂಡ್ ಅನ್ನುವಂಥದ್ದೇ ಸ್ವತಂತ್ರ ಭಾರತದ ಅತಿದೊಡ್ಡ ಹಗರಣವಾಗಿದೆಯೋ ಇಲ್ಲವೋ? ಕಳೆದ ಒಂಬತ್ತು ಸಂಚಿಕೆಗಳಿಂದ ಹತ್ತು ಸಂಚಿಕೆಗಳಿಂದ ಇದರ ಹಲವಾರು ಆಯಾಮಗಳನ್ನು ಮಾತಾಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಸ್ಥೂಲವಾಗಿ ಇದುವರ ತನಕ ಬಂದಿರುವ ಅಷ್ಟೂ ವಿವರಗಳನ್ನು ಗಮನದಲ್ಲಿಟ್ಟುಕೊಂಡಾಗ ಈ ದೇಶದ ಮೇಲೆ ಪ್ರೇಮವಿರುವಂತಹ, ಜನರ ಬಗ್ಗೆ ಕಾಳಜಿ ಇರುವಂತಹ ವ್ಯಕ್ತಿಗಳು ಅರ್ಥ ಮಾಡಿಕೊಂಡು ಯಾವ ಬಗೆಯ ತೀರ್ಮಾನಗಳಿಗೆ ಬರಬೇಕು ಅನ್ನೋ ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ನಮಸ್ಕಾರ.